ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶ್ರೀಮತ್ಕಾಶ್ಯಪ ಬುದ್ಧವಾರಿಧಿ ವಿಧುಂ ವೇದಾಂತ ವಿದ್ವತ್ವರಂ ಶ್ರೀರಾಮಾನುಜಯೋಗಿ ಪುಂಗವ ಗುಣ ಧ್ಯಾನೇನ ಸನ್ಮಾರ್ಗದಂ ಶ್ರೀನಾರಾಯಣ ಯೋಗಿ ಪಾದ ವಿನುತಂ ಖ್ಯಾತಂ ಗುಣೈರುತ್ತಮೈ ವಿಶ್ವಕ್ಸೇನ ಗುರುತ್ತಮಂ ಬುಧವರಂ ವಂದೇ ಮುದಾಸಾನ್ವಯಂ. ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ದೀಪಾವಳಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ನಾವು ನರಕ ಚತುರ್ದಶಿ ಹಬ್ಬದ ಬಗ್ಗೆ ಮಾತಾಡಿದ್ವಿ. ಇವತ್ತು ದೀಪಾವಳಿ ಹಬ್ಬದ ಮುಖ್ಯ ದಿನವಾದ Lakshmi ಪೂಜೆ ಮಾಡುವ ದಿನ. ಹಾಗಾದರೆ ಆಶ್ವಾಯುಧ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಎಂದು ಆಚರಿಸಲುವ ಹಬ್ಬ ದೀಪಾವಳಿ ಹಬ್ಬದ ಮುಖ್ಯನೇ ದಿನವಾದ ಮೂರನೇ ದಿನದ ಚರ್ಚೆ ಮಾಡೋಣ. ವೀಕ್ಷಕರೇ, ನಮ್ಮೆಲ್ಲರಿಗೂ ಗೊತ್ತು, ಶ್ರೀರಾಮ ರಾವಣನ ಜೊತೆ ಯುದ್ಧ ಮಾಡಿ ಅವನನ್ನು ಸಂಹರಿಸಿ Ayodhya ಗೆ ವಾಪಸ್ ಹೋಗಿದ್ದೇ ದಿನ ದೀಪಾವಳಿಯ ಹಬ್ಬದ ದಿನ. ಅವನು ವಾಪಸ್ಸು ತನ್ನ ರಾಜ್ಯಕ್ಕೆ ಬರುತ್ತಿದ್ದಾನೆ ಅಂತ Ayodhya ವಾಸಿಯರು ಎಲ್ಲಾ ಕಡೆ ದೀಪಗಳನ್ನು ಹಚ್ಚಿ ಅವನ ಸ್ವಾಗತವನ್ನು ಮಾಡಿದ್ದಕ್ಕೆ ದೀಪಾವಳಿ ಹಬ್ಬದ ಆಚರಣೆ ಶುರುವಾಯಿತು. ಇದು ಮುಖ್ಯವಾದ ಕಥೆ. ಆದರೆ ಈ ಹಬ್ಬದ ದಿನ ಶ್ರೀರಾಮನ ಪೂಜೆ ಮಾಡುವ ಬದಲು ನಾವು Lakshmi ಹಾಗೂ ಗಣೇಶನ ಪೂಜೆ ಏನಕ್ಕೆ ಮಾಡುತ್ತೀವಿ? ಅದು ನಮ್ಗೆ ಗೊತ್ತೇ ಇಲ್ಲ. ನಮ್ಮ ಪೂರ್ವಜರು ಮಾಡ್ಕೊಂಡ್ ಬಂದಿದ್ದಾರೆ, ನಾವು ಅದನ್ನ ಹಾಗೆಯೇ ಪಾಲನೆ ಮಾಡ್ಕೊಂಡ್ ಬರುತ್ತಿದ್ದೀವಿ. ಅದರ ಕಾರಣ ಏನು ಅಂತ ತಿಳಿದುಕೊಳ್ಳದೆ ಸುಮ್ಮನೆ ನಮ್ಮ ಪೂರ್ವಜರು ಮಾಡ್ಕೊಂಡ್ ಬಂದಿರುವ ಪೂಜೆಯನ್ನು ನಾವು ಹಾಗೆಯೇ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀವಿ. ಅದರ ಹಿಂದೆಯ ಕಾರಣವನ್ನು ತಿಳಿಯೋಣ ಬನ್ನಿ. ಸಮುದ್ರ ಮಂಥನದ ಕಥೆ ಎಲ್ಲರಿಗೂ ಗೊತ್ತು. ಸಮುದ್ರ ಮಂಥನ ಮಾಡುವಾಗ 14 ರತ್ನಗಳು ಸಮುದ್ರದ ಗರ್ಭದಿಂದ ಹೊರಗೆ ಬರುತ್ತವೆ. ಅದನ್ನ ದೇವತೆಯರು ಹಾಗೂ ಅಸುರರು ಸಮಪಾಲಾಗಿ ಹಂಚಿಕೊಳ್ಳುತ್ತಾರೆ. ಈ ರತ್ನಗಳಲ್ಲೇ ಒಂದು ತಾಯಿ ಮಹಾಲಕ್ಷ್ಮಿ. ಆಶ್ವಾಯುಜ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯಂದು ತಾಯಿ ಮಹಾಲಕ್ಷ್ಮಿ ಸಮುದ್ರದ ಗರ್ಭದಿಂದ ಹೊರಗೆ ಬಂದು ನಮ್ಮೆಲ್ಲರಿಗೂ, ಇಡೀ ಜಗತ್ತಿಗೆ, ನಮ್ಮೆಲ್ಲರಿಗೆ ಅಷ್ಟೈಶ್ವರ್ಯವನ್ನು, ನವನಿಧಿಗಳನ್ನು, ಸಿರಿ ಸಂಪತ್ತು, ಧನಧಾನ್ಯವನ್ನು ಕೊಡುತ್ತಾಳೆ. ಇದು ಒಂದು ಕಾರಣ. ಈ ಕಾರಣದ ಹಿನ್ನೆಲೆಯಾಗಿ Lakshmi ಪೂಜೆ ಮಾಡಲು ಶ್ರೇಷ್ಠವಾದ ದಿನ. ಆದರೆ ಗಣೇಶನ ಪೂಜೆ ಏನಕ್ಕೆ ಮಾಡ್ತೀವಿ? ಈಗ ನೀವೇ ಹೇಳ್ಬೋದು, ಗಣೇಶ ಪ್ರಥಮ ಪೂಜ್ಯ, ಎಲ್ಲಾ ಪೂಜೆಗಳಲ್ಲೂ ಅವನಿಗೆ ಪೂಜೆ ಆಗಲೇಬೇಕು. ಈ ಕಾರಣದಿಂದ ಗಣೇಶ Lakshmi ಪೂಜೆ ಮಾಡುತ್ತೀವಿ. ಈ ಕಾರಣ ಆಗಬಹುದು. ಆದರೆ ಇದರ ಇನ್ನೊಂದು ಕಾರಣವಿದೆ.
ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ನಮಗೆ ಸಿಗೋ ಧನಧಾನ್ಯವನ್ನು ನಾವು ಗಣೇಶನ ಪೂಜೆ ಮಾಡಿ, ಗಣೇಶ ಯಾರ ಅಧಿಪತಿ ದೇವತೆ ಯಾರು? ಗಣೇಶನ ನಮ್ಮ ಬುದ್ಧಿಯ ಅಧಿಪತಿ ದೇವತಾ. ನಾವು ಗಣೇಶನ ಪೂಜೆ ಮಾಡಿ ನಮಗೆ ಸದ್ಬುದ್ಧಿಯನ್ನು ನೀಡಪ್ಪ ಸ್ವಾಮಿ ಅಂತ ಕೇಳಿಕೊಳ್ಳುತ್ತೇವೆ. ಏನು ಕೇಳಿಕೊಳ್ಳುತ್ತೇವೆ? ತಾಯಿ Lakshmi ಆಶೀರ್ವದಿಸುವ ಧನಧಾನ್ಯವನ್ನು, ಸಿರಿ ಸಂಪತ್ತನ್ನು ನೀನು ಕೊಡುವ ಸದ್ಬುದ್ಧಿಯಿಂದ ನಾವು ಸದುಪಯೋಗವನ್ನು ಮಾಡಿಕೊಳ್ಳುವ ಅಂತ ನಾವು Lakshmi ಹಾಗೂ ಗಣೇಶನ ಪೂಜೆ ಒಟ್ಟಿಗೆ ದೀಪಾವಳಿ ಹಬ್ಬದ ದಿನದಂದು ಮಾಡಬೇಕು. ಇದು ಮುಖ್ಯವಾದ ಕಾರಣ. ಹಾಗೆಯೇ ಶ್ರೀರಾಮನ ಪೂಜೆಯು ಆಗಬೇಕು. ಶ್ರೀರಾಮನ ಪೂಜೆ ಏನಕ್ಕಾಗಬೇಕು? ಅವನು 14 ವರ್ಷಗಳ ವನವಾಸದ ನಂತರ ತನ್ನ ರಾಜ್ಯ Ayodhya ಗೆ ವಾಪಸ್ ಹೋಗಿ ರಾಜನಾಗುತ್ತಾನೆ. ಆದ್ದರಿಂದ ರಾಜ ರಾಮಚಂದ್ರನನ್ನು ಹಾಗೂ Lakshmi ಗಣಪತಿಯರನ್ನು ನಾವು ಪೂಜಿಸಿ ಈ ಹಬ್ಬವನ್ನು ಆಚರಿಸಬೇಕು. ಶ್ರೀಮತೇ ರಮ್ಯಜ ಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಂ ನಿತ್ಯ ಮಂಗಲಂ. ಮಂಗಲಂ ಯತಿರಾಜಾಯ ಶ್ರೀಭಾಷಾಮೃತದಾಯಿನೇ ಸೌಲಭ್ಯ ಪರಿಪೂರ್ಣಾಯ ಮಹಾಪೂರ್ಣಾಯ ಮಂಗಲಂ. ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು ಹಾಗೂ ಧನ್ಯವಾದಗಳು. ಜೈ ಜೈ ಶ್ರೀ ಶ್ರೀಮನ್ನಾರಾಯಣ.